ಎರಡನೇ ದಿನ ಹಂಪಿ ಉತ್ಸವದ ಶುಭಾಶನ ಕೋರ ಬಯಸ್ತೀನಿ ಇವತ್ತು ಭಾಳ ಸಂತೋಷ ಖುಷಿಯನ್ನು ನನಗೆ ತಂದಿದೆ ಕಾರಣ ಅಂದರೆ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯ ಅವರು ನನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮಾಡಿದ್ದಕ್ಕೆ ವಿಜಯನಗರಿಗೆ ಹಾಗೆ ನನಗೆ ಈ ಹಂಪಿ ಉತ್ಸವ ಮಾಡೋದು ಅವಕಾಶ ಸಿಕ್ಕಿರೋದು ನನ್ನ ಸೌಭಾಗ್ಯ ಅನಿಸ್ತದೆ ನನಗೆ ಯಾವತ್ತೂ ಭಾಳಷ್ಟು ಕಾರ್ಯಕ್ರಮ ಮಾಡಿದ್ದೀನಿ ಇಂಥ ಕಾರ್ಯಕ್ರಮ ನಾನು ಎಂದೂ ನೋಡಿರಲಿಲ್ಲ ನನಗೆ ಅಷ್ಟು ಸಂತೋಷನೂ ತಂದಿಲ್ಲ ಇವತ್ತು ಅಷ್ಟು ನನಗೆ ಸಂತೋಷನ ಖುಷಿಯನ್ನು ತಂದಿದೆ ಅದ್ರ ಜೊತೆಯಲ್ಲಿ ಇವತ್ತು ಡಿ ಬಾಸ್ ಬಂದಿದ್ದು ಸೋನೆ ಬೇಸುವಾಗ ಅಂತೀವಿ ನಾವು ಈಗ ವಿಜಯನಗರ ಜಿಲ್ಲೆಗೆ ಒಂಥರ ಕಳೆ ಬಂದಂಗೆ ಡಿ ಬಾಸ್ ಬಗ್ಗೆ ಹೆಚ್ಚಾಗಿ ನಾನು ಏನು ಹೇಳೋಕ್ಕೋಗಲ್ಲ ತಮಗೆಲ್ಲ ಗೊತ್ತೇ ಇರೋದು ಅವ್ರ ಫ್ರೆಂಡ್ಶಿಪ್ ಅಂದರೆ ಒಂಥರ ಪ್ರಾಣ ಸಿದ್ಧ ನಾನು ಒಂದು ತಿಂಗಳ ಹಿಂದೆ ಸರ್ ಹಂಪಿ ಉತ್ಸವ ಇದೆ ತಾವು ಮಾಡಿ ಬರಬೇಕು ಅಂತ ಕೇಳ್ಕೊಂಡಿದ್ದಕ್ಕೆ ಇಲ್ಲ ಜಂಬೀರ್ ಸರ್ ನಾನು ಯಾವ ನಾನು ಬರ್ತೀನಿ ನಾನು ನಾನು ನೀವು ಎಷ್ಟನೇ ತಾರೀಕು ಅಂತ ನಿಗ್ನಿ ಮಾಡಿ ಡೇಟ್ ನಾನು ಬರ್ತೀನಿ ಅಂತ ಹೇಳಿದರು ನಾನು ಹೇಳಿದೆ ಇಲ್ಲ ಸರ್ ನಾನು ಹೆಲಿಕಾಪ್ಟರ್ ಗಿಲಿಕಾಪ್ಟರ್ ಎಲ್ಲ ವ್ಯವಸ್ಥೆ ಮಾಡ್ತೀನಿ ಅಂದಿದ್ದಕ್ಕೆ ಇಲ್ಲ ನನಗೂ ಹಂಪಿ ಉತ್ಸವ ನೋಡೋಕೆ ಒಂದು ಅವಕಾಶ ಸಿಗ್ತದೆ ನಾನೇ ನನ್ನ ಸ್ವಂತ ದುಡ್ಡಲ್ಲಿ ಹೆಲಿಕಾಪ್ಟರ್ ಮಾಡಿ ಬರ್ತೀನಂತ ಒಂದಿನ ಮುಂಚೆ ಬಂದು ನಾಳೆವರೆಗೂ ಅವ್ರು ನಮ್ಮ ಜೊತೆ ಇರ್ತಾರೆ ಅಂದರೆ ಅವರು ನಿಮ್ಮೆಲ್ಲ ವಿಜಯನಗರ ಜನತೆ ಪರವಾಗಿ ನನ್ನ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿ ಅವ್ರಿಗೆ ಅಭಿನಂದನೆಗಳು ಧನ್ಯವಾದಗಳು ಸಲ್ಸಕ್ಕೆ ಬಯಸ್ತಾಯಿದ್ದೀನಿ ತಾವು ಡಿ ಬಾಸ್ಗೆ ಅಷ್ಟೆಲ್ಲ ತಾವು ಇದ್ದೀರಲ್ಲ ಈ ಮೊನ್ನೆ ಬಂದಿರೋದು ಕಾಟೆಹಾರ ಎಷ್ಟು ಜನ ಪಿಚ್ಚರ್ ನೋಡಿದಿರ ಕೈ ಎದಬೇಕು ಎಷ್ಟು ಜನ ನೋಡಿದ್ದೀರಾ ಇಲ್ಲ ಭಾಳ ಜನ ಕೈ ಎತ್ತಿಲ್ಲ ನೋಡಿಲ್ಲ ಯಾರು ನೋಡಿಲ್ಲ ದಯಮಾಡಿ ಕೇಳಿ ನಾನು ಆ ಸಿನಿಮಾನ ನೋಡ್ತಾ ಇರಲಿಲ್ಲ ಭಾಳ ಜನ ಬಂದು ರೈತರುಗಳು ನಂತವ ಭಾಳ ಜನ ಪಿಕ್ಚರ್ ಯಾರು ನೋಡಿದ್ದಾರೆ ಅವ್ರು ನನ್ನ ಬಂದು ಹೇಳಿ ಇಲ್ಲ ಸರ್ ನೀವು ಆ ಪಿಕ್ಚರ್ ನೋಡಬೇಕು ಭಾಳ ಚೆನ್ನಾಗಿ ಮಾಡಿದ್ದಾರೆ ಅಂತ ನನಗೆ ನಾನು ಮಂತ್ರಿ ಆಗಿಬಿಟ್ಟು ಥಿಯೇಟರಲ್ಲಿ ಹೋಗಿ ಅವ್ರ ಪಿಕ್ಚರ್ ನೋಡಿದ್ದೀನಿ ಆ ಮೂರುವರೆ ಗಂಟೆ ಪಿಕ್ಚರ್ ಅದು ಯಾವ ಥರ ಟೈಮ್ ಹೋಯ್ತಂತ ನನ್ಗೆ ಗೊತ್ತಾಗಿಲ್ಲ ನನ್ನ ಅನಿಸಿಕೆ ಅಷ್ಟು ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ನಾವು ಯಾರೂ ನಿರೀಕ್ಷೆ ಮಾಡೋಕ್ಕಾಗಲ್ಲ ದಯಮಾಡಿ ಆ ಸಿನಿಮಾ ಯಾರು ನೋಡಿಲ್ಲ ಅವ್ರು ಹೋಗಿ ನೋಡ್ಬೇಕಂತ ನಾನು ಕೈ ಜೋರ್ಸ್ ಮನವಿ ಮಾಡಿ ಕೇಳಿ ಕೇಳ್ಕೊತೀನಿ ನೋಡ್ತಿರಲ್ಲ ನಾಳೆ ನೋಡ್ತೀರಲ್ಲ ವಿಜಯನಗರ್ ಕೊಪ್ಪಳ ಬಳ್ಳಾರಿ ನಾಳೆ ಇಲ್ಲ ನಾಳೆ ಒಂದಿನ ಹಂಪಿ ಉಸ್ತಾವ ಇದೆ ನಾರದಿಂದ ಸೋಮವಾರ ಇಂದ ಒಂದು ವಾರ ಎಲ್ಲ ಥಿಯೇಟ್ರ್ಗಳು ಹೌಸ್ಫುಲ್ ಆಗಿರಬೇಕು ಏನು ಮಾಡ್ತಿರೋ ಇಲ್ಲೋ ಮಾಡ್ತಿರೋ ಇಲ್ಲೋ ಅದ್ರ ಜೊತೆಯಲ್ಲಿ ನಮ್ಗೇನು ಸಂತೋಷ ಅಂದರೆ ನನ್ಗೆ ಗೊತ್ತಿರಲಿಲ್ಲ ನೆನ್ನೆ ಗೊತ್ತಾಯ್ತು ನನಗೆ ಈಗ ಪಿಕ್ಚರ್ ಕತೆ ಬರೆದಿರೋದು ನಮ್ಮ ಸಣ್ಣೂರವನು ನಮ್ಮ ಏನಪ್ಪ ಹೆಸರು ಜಗದೀಶ್ ಜಗದೀಶ್ ಅಂತ ಹೇಳ್ಬಿಟ್ಟು ಆ ಪಿಕ್ಚರ್ ಕತೆ ಬಂದಿರೋದು ಭಾಳ ಬಡತನ ಅದು ಗಣೇಶನ ಹೇಳ್ತಾ ಇದ್ದ ಅಣ್ಣ ಈ ಪಿಕ್ಚರ್ ಕತೆ ಬರೆದಿರೋದು ಒಂದು ಸಂಡೂರಲ್ಲಿ ಸ ಇದು ಸಣ್ಣೂರಿಲ್ಲ ಸಾರಿ ಕಂಪಲಿ ಕಂಪಲಿಯಲ್ಲಿ ಜಗದೀಶ್ ಅಂತ ಹೇಳ್ಬಿಟ್ಟು ಭಾಳ ಬಡತನ ಇಂದ್ ಜಡೇಶ್ ಜಡೇಶ್ ಅಂತ ಸಾರಿ ಜಡೇಶ್ ಅಂತ ಅವನು ಈ ಸಿನಿಮಾ ಬರ್ದಿರೋದು ನನ್ನ ತಾಲ್ಲೂಕು ಅವನು ಅವನು ಭಾಳ ಬಡ ಬಡತನದಿಂದ ಬಂದಿರೋದು ಈ ಪಿಕ್ಚರ್ ಬರ್ದ್ ಕತೆ ಬರೆದಾದಮೇಲೆ ಅವ್ರ ತಂದೆಯವ್ರಿಗೊಂದು ಆಸೆ ಇತ್ತಂತೆ ಆ ದೇವಸ್ಥಾನ ಊರಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕಂತ ಈ ಪಿಕ್ಚರ್ ರಿಲೀಸ್ ಆಗಿ ಯಶಸ್ವಿ ಆದಮೇಲೆ ಆ ದೇವಸ್ಥಾನ ಕಂಪ್ಲೀಟ್ ಮಾಡಿ ಮೊನ್ನೆ ಎಲ್ಲರಿಗೂ ಊಟ ಹಾಕಿದ್ದಾರೆ ಅಂದರೆ ಅಂದರೆ ಅಲ್ಲೇ ಅರ್ಥ ಇದು ಈ ಕತೆ ಬರೆದಿರೋದು ನಮ್ಮ ಜಿಲ್ಲೆ ಅವನಂತಾಗ್ಬಿಟ್ಟು ನಮಗೆಲ್ಲ ಹೆಮ್ಮೆ ಆಗ್ತದೆ ಹಾಗಾಗಿ ನಾನು ಹೆಚ್ಚಾಗಿ ರಾಜಕೀಯ ಹೋಗಲ್ಲ ತಾವೆಲ್ಲ ಭಾಳ ಕಾತ್ರಿದಿಂದ ನಮ್ಮ ಡಿ ಬಾಸನ ಮಾತನ್ನು ಕೇಳಕ್ಕೆ ಕಾಯ್ತಾ ಇದ್ದೀರಾ ಹಾಗಾಗಿ ನಾನು ಹೆಚ್ಚಾಗಿ ಮಾತಾಡೋಲ್ಲ ಅವರೇ ಮಾತು ನಿಮ್ಗೆ ಮುಖ್ಯ ಅಂತ ಹೇಳ್ತಾ ಇನ್ನೊಂದು ಬಾರಿ ನಾನು ಡಿ ಬಾಸ್ ಈ ಕಾರ್ಯಕ್ರಮ ಬಂದಿದ್ದಕ್ಕೆ ಆ್ಯಸ್ ಎ ಸರ್ಕಾರಿ ವತಿಯಿಂದ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದಿಂದ ಅವ್ರಿಗೆ ಹೃದಯದಿಂದ ಅಭಿನಂದನೆಗಳು ಧನ್ಯವಾದಗಳು ಸಲಸೀನಿ ಋಣಾನ ತೀರ್ಸ್ತೀನಿ ಬಾಸ್ ಒಂದಿನ ಇಲ್ಲ ಒಂದಿನ ನಮ್ಮೆಲ್ಲರ ಹೆಮ್ಮೆಯ ಮಾನ್ಯ ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಬರ್ಲಿ ನಿಮ್ಮ ಜೋರಾದ ಚಪಾಳಿ ಮೂಲಕ